ಡಾಕ್ಟರ್ ವಿಷ್ಣುವರ್ಧನ್ ಅವರು ಯಾವಾಗಲೂ ಒಂದು ಮಾತು ಹೇಳ್ತಿದ್ರಂತ, ಒಬ್ಬ ಸಿನಿಮಾ ನಟನ ಎಂಟ್ರಿ ಮತ್ತು ಎಕ್ಸಿಟ್ ಮಾತ್ರ ಅದ್ಭುತವಾಗಿರಬೇಕು, ಎಲ್ಲರ ನೆನಪಿನಲ್ಲಿ ಉಳಿವಂತಿರ್ಬೇಕಂತ. ಆದರೆ ಅವರ ಹಣೆ ಬರಹ ನೋಡಿ ಹೆಂಗಿದೆ, ಅವರ ಜೀವನದಲ್ಲೇ ಅದು ಅರ್ಧಂಬರ್ಧ ಆಗಿ ನಡೆದೋಯ್ತು. ನಾಗರಹಾವಿನ ರಾಮಾಚಾರಿಯ ಎಂಟ್ರಿ ಏನು ಅದ್ಭುತವಾಗಿತ್ತು. ನಂತರ ಅದೇ ಅವರಿಗೆ ಶಾಪವಾಯಿತು. ಸಿಕ್ಕ ಗೆಲುವು ಕೂಡ ಸಂಭ್ರಮಿಸುವುದಕ್ಕೆ ಶತ್ರುಗಳು ಬಿಡಲೇ ಇಲ್ಲ. ಡಾಕ್ಟರ್ ವಿಷ್ಣುವರ್ಧನ್ ಅವರು ಹೇಳಿದಂತೆ ಸಿನಿಮಾ ರಂಗಕ್ಕೆ ಬಂದಿದ್ದು ಆಕಸ್ಮಿಕ ಅಂತೆ. ಬಾಲ ಕಲಾವಿದನಾಗಿ ಸಿನಿಮಾ ಮಾಡಿದ್ರು. ತಂದೆ ಕೂಡ ಸಿನಿಮಾ ರಂಗದಲ್ಲಿ ಇದ್ರು. ಆದರೆ ವಿಷ್ಣುವರ್ಧನ್ ಅವರಿಗೆ ನಟನೆ ಮೇಲೆ ಅಷ್ಟೊಂದು ಆಸಕ್ತಿ ಇರಲಿಲ್ಲಂತೆ. ವಂಶವೃಕ್ಷ ಎಂಬ ಒಂದು ಸಿನಿಮಾದಲ್ಲಿ ಸಣ್ಣ ಪಾತ್ರ ಮಾಡಿದ ನಂತರ ಈ ಸಿನಿಮಾ ರಂಗದಲ್ಲಿ ಇರಬೇಕಂತ ಅನಿಸ್ತಂತೆ. ಆದರೆ ಹೀರೋ ಆಗಿ ಪ್ರವೇಶ ಮಾಡ್ತೀನಂತ ಮಾತ್ರ ಅವರು ಕನಸಿನಲ್ಲಿ ಕೂಡ ಕಂಡಿರಲಿಲ್ಲಂತೆ. ಅದೇ ರೀತಿ ನಾಗರಾವು ಸಿನಿಮಾ ಕೂಡ ವಿಷ್ಣುವರ್ಧನ್ ಅವರಿಗೆ ಆಕಸ್ಮಿಕವಾಗಿ ಸಿಕ್ಕಿತು. ಆ ಒಂದು ಸಿನಿಮಾ ವಿಷ್ಣುವರ್ಧನ್ ಅವರ ಬದುಕಿಗೆ ದೊಡ್ಡ ಟರ್ನಿಂಗ್ ಪಾಯಿಂಟ್ ಆಯಿತು. ಡಾಕ್ಟರ್ ವಿಷ್ಣುವರ್ಧನ್ ಅವರಂತೂ ಯಾರ ತಂಟೆಗೆ ಹೋದವರಲ್ಲ, ತಮ್ಮ ಪಾಡಿಗೆ ತಾವು ಕೆಲಸ ಮಾಡಿಕೊಂಡಿದ್ದವರು. ಆದರೆ ಕೆಲವರು ಮಾತ್ರ ಬೇಕು ಬೇಕಂತಾನೆ ವಿವಾದಗಳನ್ನು ಸೃಷ್ಟಿ ಮಾಡ್ತಿದ್ರು. ಗಂಧದ ಗುಡಿ ಘಟನೆ ಆದಮೇಲಂತೂ ಅವರ ಬದುಕು ನರಕಾಗಿ ಹೋಯಿತು. ಅವರು ಒಂದಿನವೂ ನೆಮ್ಮದಿಯಾಗಿ ಮಲಗಲೇ ಇಲ್ಲ. ಕುಂತ್ರೆ ತಪ್ಪು, ನಿಂತ್ರೆ ತಪ್ಪು, ಕೆಲವರಂತೂ ಸುಮ್ ಸುಮ್ಮನೆ ಒಡೆಯೋಕೆ ಬರೋರು. ಆ ಮಟ್ಟಿಗೆ ಕೆಲವರು ವಿಷ್ಣುವರ್ಧನ್ ಅವರಿಗೆ ಕಾಟ ಕೊಟ್ಟಿದ್ದರು. ವಿಷ್ಣುವರ್ಧನ್ ಅವರು ಮೈಸೂರಿನಲ್ಲಿ ಯಾವ್ದಾದ್ರು ಹೋಟೆಲಲ್ಲಿ ರೂಮ್ ಮಾಡ್ಕೊಂಡಿದ್ರೆ ಅಲ್ಲಿಗೆ ಬಂದು ಕಲ್ ಕಲ್ ಹೊಡೆಯೋರಂತೆ. ಸಿನಿಮಾ ಶೂಟಿಂಗ್ ಮಾಡುವ ಜಾಗದಲ್ಲಿ ಬಂದು ಗಲಾಟೆ ಮಾಡೋರಂತೆ. ಮೈಸೂರಿನಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ವಿಷ್ಣುವರ್ಧನ್ ಅವರು ದಾರಿ ಮಧ್ಯದಲ್ಲಿ ಎರಡು ಮೂರು ಕಾರ್ಗಳನ್ನು ಚೇಂಜ್ ಮಾಡ್ತಿದ್ರಂತೆ. ಯಾವುದಾದ್ರೂ ಕಾರ್ಯಕ್ರಮ ಅಥವಾ ಯಾವುದಾದ್ರೂ ಸಭೆಗಳಿದ್ರೆ ಅಲ್ಲಿ ಅಂಬರೀಷ್ ಇಲ್ಲ ಅಂದ್ರೆ ಆ ಕಡೆ ವಿಷ್ಣುವರ್ಧನ್ ಅವರು ಹೆಜ್ಜೆ ಕೂಡ ಇಡ್ತಿದ್ದಿಲ್ಲಂತೆ. ಅಂದ್ರೆ ಅವಾಗ ವಿಷ್ಣುವರ್ಧನ್ ಅವರ ವಿರುದ್ಧ ವಾತಾವರಣ ಯಾವ ಥರ ಸೃಷ್ಟಿ ಮಾಡಿದ್ರಂತ ನೀವೇ ಯೋಚನೆ ಮಾಡಿ. ಒಂದಿನಂತೂ ಬೆಂಗಳೂರಿನ ಕೆಂಪೇಗೌಡ ರಸ್ತೆಯಲ್ಲಿರುವ ಸಾಗರ್ ಚಿತ್ರಮಂದಿರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಒಲವು ಗೆಲುವು ಸಿನಿಮಾ ಆಗ್ತಾನೆ ರಿಲೀಸ್ ಆಗಿತ್ತು. ಆ ಸಂದರ್ಭದಲ್ಲಿ ಆ ಟಾಕೀಸ್ ಮುಂದೆ ರಾಜ್ಕುಮಾರ್ ಅಭಿಮಾನಿಗಳು ಸಾಕಷ್ಟು ಮಂದಿ ಸೇರಿದ್ರು. ಅದೇ ಟೈಮಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅವರು ಒಂದು ಬಿಳಿ ಬಣ್ಣದ ಕಾರ್ ತಗೊಂಡು ಆ ಕಡೆ ಹೋಗ್ತಾರೆ. ಈ ಬಿಳಿ ಬಣ್ಣದ ಕಾರ್ನ ನೋಡಿದ ತಕ್ಷಣವೇ ಅಲ್ಲಿ ಸೇರಿದ್ದ ಜನಗಳಲ್ಲಿ ಯಾರೋ ಒಬ್ಬ ಆ ಬಿಳಿ ಬಣ್ಣದ ಕಾರ್ ಬಂತು ನೋಡ್ರಲೇ ಅಂತೇಳಿ ಕೂಗ್ತಾನಂತೆ. ತಕ್ಷಣವೇ ಎಲ್ಲರೂ ಆ ಕಾರಿನಲ್ಲಿ ಹೋಗಿ ಕಾರ್ ಡೋರ್ನ ತೆಗೆಯೋಕೆ ಪ್ರಯತ್ನ ಪಡ್ತಾರಂತೆ. ಆದ್ರೆ ವಿಷ್ಣುವರ್ಧನ್ ಅವರು ಮಾತ್ರ ಆ ಬಾಗಿಲನ್ನ ತೆರೆಯೋದಿಲ್ಲ. ಆಗ ಕಾರ್ ಗ್ಲಾಸ್ ಒಡೆದು ಬಾಗಿಲು ತೆರೆದು ಬಲವಂತವಾಗಿ ವಿಷ್ಣುವರ್ಧನ್ ಅವರನ್ನ ಹೊರಗಡೆ ಎಳಿತಾರೆ. ಎದೆ ಮೇಲೆ ಹಂಗೆ ಹಿಡಿದು ಅಣ್ಣವ್ರಿಗೆ ಜೈ ಅನು ಅಂತೇಳಿ ಕಪಾಳಕ್ಕೆ ಒಂದು ಸಲ ಛಳ್ ಅಂತ ಹೊಡಿತಾರಂತೆ. ಅಲ್ಲಿ ನಿಜವಾಗ್ಲೂ ವಿಷ್ಣುವರ್ಧನ್ ಅವರು ಅಂಜಿ ಬೆವುತು ಹೋಗಿದ್ರಂತೆ. ಕಣ್ಣಲ್ಲಿ ನೀರು ಬರತೊಡಗಿದುವಂತೆ. ಇದೊಂದೇ ಘಟನೆಯಲ್ಲ, ವಿಷ್ಣುವರ್ಧನ್ ಅವರ ಜೀವನದಲ್ಲಿ ಸಾಕಷ್ಟು ಘಟನೆಗಳು ನಡೆದು ಹೋಗಿವೆ. ವಿಷ್ಣುವರ್ಧನ್ ಅವರ ಮದುವೆಯಲ್ಲಿ ಬಂದು ಕಲ್ಲು ತೂರಿದ್ದು, ಸಭೆಗಳಲ್ಲಿ ಚಪ್ಪಲಿ ಹಾರಾಕಿದ್ದು, ಇಂಥ ಘಟನೆಗಳು ಸಾಕಷ್ಟು ನಡೆದು ಹೋಗಿವೆ. ವಿಷ್ಣುವರ್ಧನ್ ಅವರು ಅವರ ವಿರುದ್ಧ ತಿರುಗಿ ಬೀಳ್ಬೋದಿತ್ತು, ಆದರೆ ಅವರು ಬೀಳಲಿಲ್ಲ. ತನಗಾದ ನೋವು ಅವಮಾನಗಳನ್ನು ನುಂಗಿಕೊಳ್ಳುತ್ತಲೇ ಅಭಿಮಾನಿಗಳನ್ನು ರಂಜಿಸುತ್ತಲೇ ಹೋದರು. ವಿಷ್ಣುವರ್ಧನ್ ಅವರಿಗೆ ಕೆಲವು ನಟರ ಅಭಿಮಾನಿಗಳಷ್ಟೇ ಕಾಟ ಕೊಡಲಿಲ್ಲ, ಅದರಲ್ಲಿ ಪತ್ರಕರ್ತರು, ನಿರ್ದೇಶಕರು, ಕೆಲವು ನಿರ್ಮಾಪಕರು ಮತ್ತು ಸಿನಿಮಾ ಸಂಬಂಧಿಸಿದ ಕೆಲವು ಸಂಸ್ಥೆಗಳು ಕೂಡ ಬೆನ್ನು ಬಿದ್ದ ಬೇತಾಳದಂತೆ ಕಾಡತೊಡಗಿದವು. ಇನ್ನು ವಿಷ್ಣುವರ್ಧನ್ ಅವರು ಚಿತ್ರರಂಗಕ್ಕೆ ಬಂದಾಗ ಆ ಕಾಲದಲ್ಲಿ ಘಟಾನುಘಟಿ ಹೀರೋಗಳೇ ಚಿತ್ರರಂಗವನ್ನು ಆಳ್ತಿದ್ರು. ಆದರೆ ಆ ಕಾಲದಲ್ಲಿ ಹೆಣ್ಣು ಮಕ್ಕಳ ಅಚ್ಚುಮೆಚ್ಚಿನ ಹೀರೋ ಅಂದರೆ ವಿಷ್ಣುವರ್ಧನ್ ಆಗಿದ್ದರು. ಅತಿ ಹೆಚ್ಚು ಕುಟುಂಬ ಸಮೇತ ನೋಡುವ ಸಿನಿಮಾಗಳನ್ನೇ ಮಾಡ್ತಿದ್ರು. ಸಮಾಜಕ್ಕೆ ತಪ್ಪು ಸಂದೇಶ ಹೋಗುವಂತಹ ಯಾವ ಸಿನಿಮಾಗಳು ಕೂಡ ಅವರು ಮಾಡಲಿಲ್ಲ. ಅವರ ನಟನೆ, ಅವರ ಧ್ವನಿ, ಅವರ ವ್ಯಕ್ತಿತ್ವ, ಈ ಎಲ್ಲ ಕಾರಣಗಳಿಂದಾಗಿ ಡಾಕ್ಟರ್ ವಿಷ್ಣುವರ್ಧನ್ ಅವರು ಕನ್ನಡಿಗರ ಪಾಲಿಗೆ ಮಗನಾಗಿ ಬೆಳೆದರು. ಡಾಕ್ಟರ್ ವಿಷ್ಣುವರ್ಧನ್ ಅವರು ಸಿನಿಮಾ ರಂಗಕ್ಕೆ ಬಂದಾಗ ಆಗಲೇ ಡಾಕ್ಟರ್ ರಾಜ್ಕುಮಾರ್ ಅವರು ನೂರ ನಲವತ್ತೇಳು ಸಿನಿಮಾಗಳನ್ನು ಮಾಡಿದ್ರು. ಡಾಕ್ಟರ್ ರಾಜ್ಕುಮಾರ್ ಅವರು ಆಗಾಗಲೇ ಸಾಕಷ್ಟು ಯಶಸ್ಸು ಗಳಿಸಿದ್ದರು. ಕನ್ನಡ ಚಿತ್ರರಂಗದ ನಂಬರ್ ಒನ್ ಹೀರೋ ಅಂತ ಹೆಸರು ಪಡೆದಿದ್ರು. ಎಲ್ಲರೂ ಪ್ರೀತಿಯಿಂದ ಅವರನ್ನ ಅಣ್ಣವರಂತ ಕರಿತಿದ್ರು. ಅಲ್ಲಿ ಇನ್ನ ಏನಾದರೂ ಸಾಧಿಸಕ್ಕೆ ಅಲ್ಲಿ ಏನಿರಲಿಲ್ಲ. ಚಿತ್ರರಂಗದ ಎಲ್ಲ ಹೀರೋಗಳು ಒಂದ್ ಸೈಡ್ ಆದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಮಾತ್ರ ಒಂದ್ ಸೈಡ್. ಆ ಥರ ನಂಬರ್ ಒನ್ ಹೀರೋ ಆಗಿ ಬೆಳೆದಿದ್ರು. ಆದರೂ ಕೆಲವರು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರು ಸರಿಯಾದ ಎದುರಾಳಿ ಅಂತೇಳಿ ಸುದ್ದಿ ಹಬ್ಬಿಸಲಾಯಿತು. ರಾಜ್ ಅವರನ್ನು ಸಮರ್ಥವಾಗಿ ಎದುರಿಸಬಲ್ಲ ಏಕೈಕ ನಟ ಅಂದರೆ ಡಾಕ್ಟರ್ ವಿಷ್ಣುವರ್ಧನ್ ಅಂತೇಳಿ ಎಲ್ಲ ಕಡೆ ಸುದ್ದಿ ಹಬ್ಬಿಸಲಾಯಿತು. ತನ್ನ ಪಾಡಿಗೆ ತಾನಿದ್ದ ವಿಷ್ಣುವರ್ಧನ್ ಅವರನ್ನ ಸಿನಿಮಾ ರಂಗದಲ್ಲಿ ಅಖಾಡಕ್ಕೆ ಇಳಿಸಲಾಯಿತು. ಆದರೆ ವಿಷ್ಣುವರ್ಧನ್ ಅವರು ಮಾತ್ರ ಯಾವತ್ತೂ ಯಾರನ್ನ ತನ್ನ ಎದುರಾಳಿ ಅಂತ ತಾವು ತಿಳ್ಕೊಂಡೇ ಇರಲಿಲ್ಲ. ಗಂಧದ ಗುಡಿ ಘಟನೆ ಆದ್ಮೇಲೂ ರಾಜ್ಕುಮಾರ್ ಜೊತೆ ವಿಷ್ಣುವರ್ಧನ್ ಅವರ ಸಂಪರ್ಕ ಚೆನ್ನಾಗೇ ಇತ್ತು. ಡಾಕ್ಟರ್ ವಿಷ್ಣುವರ್ಧನ್ ಅವರು ಸಿನಿಮಾ ರಂಗದಲ್ಲಿ ಸುಮಾರು ವರ್ಷಗಳೇ ಕಳೆದರು. ಆದರೆ ನಾವು ನೀವು ಅಂದುಕೊಂಡಂತೆ ಅವರ ಜೀವನವು ಅಲ್ಲಿ ಅಷ್ಟು ಸುಂದರವಾಗಿರಲಿಲ್ಲ. ನಿರಂತರವಾಗಿ ಅವರ ಮೇಲೆ ದಾಳಿಗಳು ನಡೆದರೂ ಕೂಡ ಅಭಿಮಾನಿಗಳು ಬಿಟ್ಟು ಚಿತ್ರರಂಗದವರು ಅಥವಾ ಬೇರೆ ಯಾವ ನಟರು ಕೂಡ ಇದರ ಬಗ್ಗೆ ಮಾತಾಡಲೇ ಇಲ್ಲ. ಇದಕ್ಕೇನಾದರೂ ಒಂದು ಪರಿಹಾರ ಹುಡುಕುವಂಥ ಪ್ರಯತ್ನ ಮೊದಲೇ ಮಾಡಲಿಲ್ಲ. ಇಬ್ಬರು ದೊಡ್ಡ ನಟರ ಮಧ್ಯೆ ತಂದಿಡುವ ಕೆಲಸ ಆಯ್ತು ಹೊರತು ಇವರನ್ನ ಕೂಡಿಸೋ ಪ್ರಯತ್ನ ಮಾತ್ರ ಯಾರೂ ಮಾಡಲೇ ಇಲ್ಲ. ಒಂದು ವೇಳೆ ಕೂಡಿದ್ರೆ ಚಿತ್ರರಂಗ ಇನ್ನೂ ದೊಡ್ಡದಾಗಿ ಬೆಳೀತಿತ್ತು ಅನ್ನೋ ಲೆಕ್ಕಾಚಾರ ಕೂಡ ಯಾರೂ ಹಾಕಲಿಲ್ಲ. ಕೋಟ್ಯಾಂತರ ಅಭಿಮಾನಿಗಳ ಹೊಂದಿದ ಒಬ್ಬ ದೊಡ್ಡ ನಟನಿಗೆ ಹಾದಿ ಬೀದಿಯಲ್ಲಿ ಅವಮಾನಗಳನ್ನು ಮಾಡಲಾಯಿತು. ಇಷ್ಟೆಲ್ಲ ತೊಂದರೆ ಅವಮಾನಗಳನ್ನು ಕೊಟ್ಟಿರುವ ವ್ಯಕ್ತಿ ಯಾರು ಅಂತ ಹೇಳುವ ಪ್ರಯತ್ನ ಕೂಡ ಯಾರೂ ಮಾಡಲೇ ಇಲ್ಲ. ವಿಷ್ಣುವರ್ಧನ್ ಅವರು ದೈಹಿಕವಾಗಿ ನಮ್ಮನ್ನಗಲಿ ಏನಿಲ್ಲಂದ್ರೂ ಕೂಡ ಸುಮಾರು ಹದಿನಾರು ವರ್ಷಗಳಾಯಿತು. ಆದರೂ ಅವರಿಗೆ ಇನ್ನೂ ಅವಮಾನಗಳು ಮಾಡುವುದಂತೂ ಇನ್ನೂ ನಿಂತೇ ಇಲ್ಲ. ಒಟ್ಟಿನಲ್ಲಿ ನಮ್ಮ ಚಿತ್ರರಂಗ ಮಾತ್ರ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಅವ್ರಿಗೆ ಕೊಡಬೇಕಾದಂಥ ಸ್ಥಾನಮಾನಗಳನ್ನು ಮಾತ್ರ ಇವರು ಕೊಡಲಿಲ್ಲ. ಕೊನೆ ತನಕ ಅವರನ್ನು ಈ ನ್ಯಾಯವಾಗಿ ನಡೆಸ್ಕೊಂಡ್ರು. ವಿಷ್ಣುವರ್ಧನ್ ಅವರು ಕೂಡ ಇದು ಯಾವುದನ್ನ ಕೇರ್ ಮಾಡದೆ, ಅಂಜದೆ, ಎದೆಗುಂದದೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿ ಜನಗಳ ಮನಸ್ಸಿನಲ್ಲಿ ಅಚ್ಚಳಿಯದೆ ಸಾಹಸ ಸಿಂಹ ಅಂತೇಳಿ ಬೇರೂರಿ ಬಿಟ್ಟರು.